ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂತ ಅರ್ಥ ಆಗೋದಿಲ್ಲ. ಆಮೇಲೆ ಇದು ನನ್ನ ಫೇವ್ರೆಟ್ ವಿಡಿಯೋ, ಫೇವ್ರೆಟ್ ಒಂದು ಎಪಿಸೋಡ್ ಅಂತ ಹೇಳ್ಬೋದು. ನನಗೆ ಭಗವದ್ಗೀತೆ.
ಇಂದು ನಾವು ಭಗವದ್ಗೀತೆಯ ಅತ್ಯಂತ ಪ್ರಮುಖವಾದ ಅಧ್ಯಾಯ ಸಾಂಖ್ಯಯೋಗವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಇದು ಕೇವಲ ಒಂದು ಪಾಠವಲ್ಲ, ಇಡೀ ಜೀವನವನ್ನ ರೂಪಿಸುವ ದಾರಿದೀಪ. ಅರ್ಜುನನು ಸಂಕಟದಿಂದ ಶುರುವಾಗುವ ಈ ಅಧ್ಯಾಯ ಆತ್ಮಜ್ಞಾನದಿಂದ ಮುಕ್ತಾಯದವರೆಗಿನ ದಾರಿದೀಪ. ಅಧ್ಯಾಯದ ಪ್ರಾರಂಭದಲ್ಲಿ ಅರ್ಜುನ ತಾನು ಯುದ್ಧ ಮಾಡಲು ಅಸಾಧ್ಯ ಎಂದು ಕೃಷ್ಣನ ಮುಂದೆ ತನ್ನ ಶಸ್ತ್ರಗಳನ್ನ ಕೆಳಗೆ ಇಟ್ಟು ಕೂರುತ್ತಾನೆ. ದೇವಕಿ ಪುತ್ರ ಕೃಷ್ಣನು ಇದರ ಉತ್ತರವಾಗಿ ಒಂದು ಮಹಾ ಗಂಭೀರವಾದ ತತ್ವಜ್ಞಾನದ ಬೋಧನೆಯನ್ನೇ ಆರಂಭಿಸುತ್ತಾರೆ. ಇದೇ ಅಧ್ಯಾಯದ ಮೂಲ ಸಾರಾಂಶ. ನೀನು ಆತ್ಮನಾಗಿರು, ದೇಹ ಅಲ್ಲ. ಶ್ಲೋಕ ಹನ್ನೊಂದು. ಅಶೋಚ್ಯಾನನ್ಯ ಶೋಚತಸ್ಥಂ ಪ್ರಜ್ಞಾವಾದಂಶ ಭಾಷಣೆ ಗತಾಸೂನ್ ಅಗತಾಶಂಸ್ಯ ನಾನು ಶೋತೇಶಿ ಪಂಡಿತ. ಅರ್ಥ, ಅರ್ಜುನನೇ, ನೀನು ಪಂಡಿತನಂತೆ ಮಾತನಾಡ್ತಾ ಇದೀಯ, ಆದ್ರೆ ನೀನು ಶೋಕ ಇರೋದ್ರಿಂದ ವಿಷಯಗಳ ಬಗ್ಗೆ ಶೋಕ ಮಾಡ್ತಿದೀಯ. ಯಾರು ಸತ್ಯವನ್ನು ಅರಿತುಕೊಂಡಿದ್ದಾರೆ ಅವರು ಸತ್ತವರಿಗಾಗಲಿ ಜೀವಿತ ಇರುವವರಿಗಾಗಲಿ ದುಃಖ ಮಾಡೋದೇ ಇಲ್ಲ. ಈ ಶ್ಲೋಕದಿಂದ ಕೃಷ್ಣನು ಸ್ಪಷ್ಟವಾಗಿ ಹೇಳ್ತಾರೆ, ನಮ್ಮ ದುಃಖ ಶೋಕಗಳು ಎಲ್ಲವೂ ದೇಹಧಾರಿತ. ಆತ್ಮ ಎಂದರೆ ಅವಿನಾಶಿ. ಆತ್ಮ ಹುಟ್ಟಲ್ಲ ಮತ್ತು ಸಾವಲ್ಲ, ಇದು ಶಾಶ್ವತ. ಶ್ಲೋಕ ಇಪ್ಪತ್ತು. ನ ಜಯಾತೆ ಮ್ರಿಯತೆ ವಾ ಕದಾಚಿತ್ ನಾಯಂ ಭೂತ್ವಾ ಭವಿತಾಥಾ ವಾ ನ ಭೂಯ ಅಜೋ ನಿಥ ಶಾಶ್ವತೋ ಹ್ಯ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೇ. ಇದರ ಅರ್ಥ, ಆತ್ಮ ಎಂದರೆ ಜನ್ಮವಿಲ್ಲದ್ದು, ಮರಣವಿಲ್ಲದ್ದು, ಇದು ಶಾಶ್ವತ. ದೇಹ ಕೊನೆಗೊಂಡ್ರೂ ಕೂಡ ಆತ್ಮಕ್ಕೆ ಏನೂ ಆಗೋದಿಲ್ಲ. ಇಲ್ಲಿಯವರೆಗೂ ಕೃಷ್ಣನು ನಿಜವಾದ ಆತ್ಮಜ್ಞಾನವನ್ನ ನೀಡ್ತಾರೆ. ಹೀಗೆ ಆತ್ಮವನ್ನು ತಿಳಿದವನು ಯುದ್ಧ ಮಾಡುವುದಕ್ಕೂ ಹೆದರಬಾರದು ಎಂದು ಅರ್ಜುನನ್ಗೆ ಹೇಳ್ತಾರೆ. ದೇವತೆಗಳು ಕೂಡ ಈ ಜ್ಞಾನವನ್ನು ಅರಿತಾಗ ಮಾತ್ರ ಅಹಂಕಾರವನ್ನ ತ್ಯಜಿಸ್ತಾರೆ. ಆಗ ಕೃಷ್ಣನು ಧರ್ಮದ ಕುರಿತು ಹೇಳ್ತಾರೆ. ಧರ್ಮ, ಯುದ್ಧ ಮಾಡುವುದು ನಿನ್ನ ಧರ್ಮ, ನೀನು ಕ್ಷತ್ರಿಯ, ನೀನು ನಿನ್ನ ಕರ್ತವ್ಯದಿಂದ ಹಿಂದೆ ಸರಿಯುವುದರಿಂದ ಪಾಪ ಸಂಭವಿಸುತ್ತೆ. ಜ್ಞಾನ ಮತ್ತು ಕರ್ತವ್ಯದ ಸಮತೋಲನವೇ ಈ ಅಧ್ಯಾಯದ ಒಂದು ಹೃದಯ ಅಂತ ಹೇಳಬಹುದು. ಇನ್ನು ಶ್ಲೋಕ ಮೂವತ್ತೊಂದು. ಸ್ವಧರ್ಮಮಪಿ ಚಾವೇಕ್ಷ ನ ವಿಕಂಪಿಪತು ಮಹರ್ಷಿ ಧರ್ಮಾಧಿ ಯುಧಾಶ್ಚಿರ್ಯೋ ನ್ಯೇ ಕ್ಷತ್ರಿಯಸ್ಯ ನ ವಿದ್ಯತೆ. ಇದರ ಅರ್ಥ, ಅರ್ಜುನನೇ, ನಿನ್ನ ಸ್ವಧರ್ಮವನ್ನು ಕ್ಷತ್ರಿಯವಾಗಿ ನಿನ್ನ ಕರ್ತವ್ಯವಾದ ಧರ್ಮಯುತ ಯುದ್ಧವನ್ನ ನೋಡುವಾಗ ನೀನು ಹೆದರಬಾರದು. ಕ್ಷತ್ರಿಯನಾಗಿ ಧರ್ಮ ಯುದ್ಧಕ್ಕಿಂತ ಶ್ರೇಷ್ಠ ಮತ್ತೊಂದಿಲ್ಲ ಅಂತ.
ಈ ಭಾಗದಿಂದ ಭಗವಾನ್ ಕೃಷ್ಣರು ನಿಷ್ಕಾಮ ಕರ್ಮ ತತ್ವವನ್ನ ಪರಿಚಯಿಸ್ತಾರೆ. ನೀನು ಫಲದ ಆಶೆ ಇಲ್ಲದೆ ನಿನ್ನ ಕರ್ತವ್ಯವನ್ನ ನಿರ್ವಹಿಸು ಎಂಬುದೇ ಇದರ ಸಾರಾಂಶ. ಶ್ಲೋಕ ನಲವತ್ತೇಳು. ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಷು ಕದಾಚನ ಮಾ ಕರ್ಮ ಫಲ ಹೇತು ಭೂರ್ಮಾ ಥಾ ಥೇ ಸಂಗೋಸ್ತ್ಯ ಕರ್ಮಣಿ. ಇದರ ಅರ್ಥ, ನಿನಗೆ ಕರ್ಮ ಮಾಡುವ ಹಕ್ಕಿದೆ, ಫಲದ ಮೇಲೆ ಹಕ್ಕಿಲ್ಲ. ಆದ್ದರಿಂದ ಫಲಕ್ಕಾಗಿ ಕೆಲಸ ಮಾಡಬೇಡ. ಆದರೆ ಕ್ರಿಯೆಗಳಿಂದ ವಿತ್ರೀರ್ಣನಾಗಬೇಡ. ನಿನ್ನ ಕೆಲಸವನ್ನು ನೀನು ಮಾಡು, ಕರ್ಮ ಕರ್ಮವನ್ನು ಮಾಡು, ಫಲವನ್ನು ನನಗೆ ಬಿಡು ಎಂದು ಹೇಳುತ್ತಾರೆ. ಈ ತತ್ವ ನಿಷ್ಕಾಮ ಕರ್ಮ ಜೀವನದ ಪ್ರತಿಯೊಬ್ಬರಿಗೂ ಅನಿವಾರ್ಯವಾದ ಮಾರ್ಗದರ್ಶನ. ನಾವು ಕೆಲಸ ಮಾಡೋಣ, ಆದರೆ ಫಲದ ನಿರೀ ನಿರೀಪೇಕ್ಷೆ ಏನು ಇರಬಾರ್ದು. ಎಲ್ಲವೂ ಆ ದೇವರಿಗೆ ಬಿಡೋಣ, ಏಕೆಂದರೆ ಫಲ ಕೊಡೋದು ಆ ದೇವರು. ಈ ಅಧ್ಯಾಯದ ಮಧ್ಯದಲ್ಲಿ ಕೃಷ್ಣನು ಸ್ಥಿತಪ್ರಜ್ಞನ ಲಕ್ಷಣಗಳನ್ನ ವಿವರಿಸ್ತಾರೆ. ಸ್ಥಿತಪ್ರಜ್ಞ ಅಂದ್ರೆ ಆತ್ಮನ ಜ್ಞಾನ ಹೊಂದಿದ ವ್ಯಕ್ತಿ ಅಂತ. ಶ್ಲೋಕ ಎಪ್ಪತ್ತು. ಅಪೂರ್ಯಮಣ ಮಚಲ ಪ್ರತಿಷ್ಠಂ ಸಮು ಸಮುದ್ರಮಾಪಂ ಪ್ರವಿಶಂತಿ ಯದ್ವತ್ ತದ್ವತ್ತಯಂ ಯಂ ಪ್ರವಿಶಂತಿ ಸರ್ವೇಶ ಶಾಂತಿ ಮಾಪ್ನೋತಿ ಕಾಮ ಕಾಮಿ. ಅರ್ಥ, ಇದರ ಅರ್ಥ ಏನಂದ್ರೆ, ಸಮುದ್ರದಲ್ಲಿ ಎಷ್ಟೇ ನದಿಗಳು ಸೇರಿದ್ರೂ ಕೂಡ ಅದು ಕದಡೋದಿಲ್ಲ. ಅದೇ ರೀತಿ ಇಂದ್ರಿಯಗಳ ವಿಷಯಗಳು ಆತನ ಬಳಿಗೆ ಬಂದ್ರೂ ಕೂಡ ಜ್ಞಾನಿ ಆದವನು ಅದಕ್ಕೆ ವಿಚಲಿತ ಆಗೋದಿಲ್ಲ, ನಿಯಂತ್ರಣವನ್ನ ಸಾಧಿಸ್ತಾನೆ, ಅವನಿಗೆ ಶಾಂತಿ ಸಿಗುತ್ತೆ ಅಂತ. ಈ ಶ್ಲೋಕದಿಂದ ನಾವು ತಿಳಿಯಬಹುದಾದ ಪಾಠ ಏನಂತಂದ್ರೆ, ನಾವು ಇಂದ್ರಿಯ ವಿಷಯಗಳಲ್ಲಿ ನಿಷ್ಠರಾಗಿದ್ರೆ ನಾವು ಸ್ಥಿರಚೇತನರ ಆಗಬಹುದು. ಈ ಅಧ್ಯಾಯದ ಕೊನೆಗೆ ಅರ್ಜುನನ ಮನಸ್ಸು ಮೌನವಾಗಿರುತ್ತದೆ. ಕೃಷ್ಣನು ನೀಡಿದ ಆತ್ಮಜ್ಞಾನ, ಧರ್ಮ ವಿಚಾರ ಮತ್ತು ನಿಷ್ಕಾಮ ಕರ್ಮ ಬೋಧನೆ ಅವನ ಅಂತರಂಗದಲ್ಲಿ ಬೆಳಕಿನಂತೆ ಬೆಳಗುತ್ತೆ. ಈ ಅಧ್ಯಾಯದಲ್ಲಿ ದೇವರು ನಮಗೆ ಕಲಿಸೋದು ಏನಂದ್ರೆ, ಆತ್ಮ ಶಾಶ್ವತ, ಕರ್ಮವು ಮಾಡೋದು ನಿರಂತರ, ಫಲದ ಆಸೆಯನ್ನು ಇಟ್ಕೋಬೇಡ. ಇಂದ್ರಿಯಗಳನ್ನು ನಿಯಂತ್ರಿಸುವ ಸ್ಥಿತಿ ಪ್ರಜ್ಞ ಸ್ಥಿತಪ್ರಜ್ಞ ಸ್ಥಿತಿಯನ್ನು ಸಾಧಿಸುವುದು ತುಂಬಾ ಮುಖ್ಯ. ಭಗವದ್ಗೀತೆಯ ಈ ಎರಡನೇ ಅಧ್ಯಾಯವು ಇಡೀ ಗ್ರಂಥದ ಹೃದಯವಾಗಿದ್ದು, ಇಡೀ ಗೀತೆಯ ಪೂರಕ ಚಿಂತನೆಗಳು ಈ ಅಧ್ಯಾಯದ ಆಧಾರದ ಮೇಲೆನೆ ರೂಪುಗೊಳ್ಳುವುದು. ಇದನ್ನು ನಾವು ಪ್ರತಿದಿನ ಓದಿದರೂ ಪ್ರತಿ ಬಾರಿ ಹೊಸ ಅರ್ಥ ನಮಗೆ ಸಿಗುತ್ತೆ. ಇದು ತತ್ವಜ್ಞಾನ, ಧರ್ಮ, ಕರ್ಮ, ಯೋಗ ಎಲ್ಲವನ್ನೂ ಒಳಗೊಂಡ ಅಧ್ಯಾಯ. ಹಾಗಾಗಿ ಫ್ರೆಂಡ್ಸ್, ನೀವು ಈ ಅಧ್ಯಯನವನ್ನು ಅರ್ಥ ಮಾಡ್ಕೊಳ್ಳಿ, ಧ್ಯಾನ ಮಾಡಿ, ಇತರರಿಗೂ ಶೇರ್ ಮಾಡಿ. ಜೀವನದಲ್ಲಿ ಭಯ, ಶೋಕ, ತಲ್ಲಣ ಇವೆಲ್ಲವಕ್ಕನ್ನು ಜಯಿಸಿ ಸದ್ಗತಿಯೆಡೆಗೆ ನಾವೆಲ್ಲ ಹೋಗೋಣ. ನಿಮಗೆ ಈ ವಿಡಿಯೋ ಉಪಯುಕ್ತವಾಗಿದೆ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆಯೇ ಮುಂದಿನ ಅಧ್ಯಾಯ ಮೂರು ಕರ್ಮಯೋಗದ ಒಂದು ಸಂಪೂರ್ಣ ವಿವರಣೆ ಮುಂದೆ ತಿಳಿಯೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಶ್ರೀಕೃಷ್ಣ.
ಶ್ರೀ ಕಾಳಿಕಾ ದುರ್ಗಾ ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ್ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯಲ್ಲಿ ತೊಂದರೆ, ಸಂತಾನದಲ್ಲಿ ತೊಂದರೆ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮಂದಿರ ಕಲಹ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟು ಕಚೇರಿ ವಿಚಾರ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಚಿಂತಿಸಬೇಡಿ. ಕೇರಳ, ಕೊಳ್ಳೇಗಾಲ ಹಾಗೂ ಕೋಲ್ಕತ್ತಾ ಕಾಳಿಯ ವಿಶಿಷ್ಟ ಪೂಜಾ ಶಕ್ತಿಗಳ ಮೂಲಕ ನೂರರಷ್ಟು ಪರಿಹಾರ ಮತ್ತು ಉತ್ತಮ ಮಾರ್ಗದರ್ಶನ ನೀಡುತ್ತಾರೆ. ಇಂದೇ ಕರೆ ಮಾಡಿ ಒಂಬತ್ತು ಐದು ಒಂಬತ್ತು ಒಂದು ಮೂರು ಆರು ಎರಡು ನಾಲ್ಕು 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 nine five nine one three six two triple four.